ಹ್ಞೂ, ಬತ್ತಾಳಲ್ವಾ ಬತ್ತಾಳಲ್ಲ. ಓ, ಸುಂದ್ರಿ, ಏನೋ ಚೆನ್ನಾಗಿದ್ಯಾ?
ಅಯ್ಯೋ, ನಂದೇನ್ ಚಂದ, ನೀವು ಚೆನ್ನಾಗಿರ್ಬೇಕು.
ಏನು ಚೆನ್ನಾಗಿರಾನೆ, ಏನು ಚೆನ್ನಾಗಿರಾನವ, ಏನು ಮಾಡಿಯೇ ಮನೇಲಿ ನೆಮ್ಮದಿಲ್ಲ. ಮನ್ಸನ್ ಭಾವನೆ ಹೇಳ್ಕೊಳಕ್ಕೆ ಯಾರು ಕೊಟ್ಟು ಹೇಳ್ಕೊಳನೆ, ಯಾರಿದ್ದರು ನನಗೆ?
ಅಯ್ಯೋ, ನೀನು ತಾನೇ ನೀನು ಎರ್ತಿ ನೆಗದು ಬಿದ್ದೋಗಿಲ್ವಾ? ಹಾಂ, ನೆಗದು ಬಿದ್ದೋಗಲ್ಲ ನೀನು ಎರ್ತಿ.
ಹಂಗಲ್ಲ, ನಿನ್ಗೆ ಗೊತ್ತಲ್ಲ ನನ್ನ ಬಗ್ಗೆ ಏನು ಅಂತ. ಹ್ಞೂ ಹ್ಞೂ ಅವ್ಳು ಕಂಡ್ರೆ ನಂಗೆ ಚೂರು ಇಷ್ಟ ಇಲ್ಲ.
ಇಷ್ಟನೇ ಇಲ್ದಂಗ ಅದು ಹೆಂಗ್ ಮಗಳು ಹುಟ್ಟಿದ್ಲು?
ಅಯ್ಯೋ, ಏನೋ ದೇವರ ಆಶೀರ್ವಾದದಿಂದ ಆಯಿತು.
ಈಗ ಏನೀಗ?
ತಪ್ಪು ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ ನೀನು. ಏನಾರೇ ಅಲ್ಲಿ ಮಾತ್ರ ಸುಂದ್ರಿ ಅಂತ ಅದೇನು ಯಾರು ನೋಡಿ ಹೆಸ್ರಿಟ್ರೋ, ಭಾಳ ಸುಂದರವಾಗಿದ್ದಿ ಬಿಡು.
ಅಪ್ಪ.
ಏನ್ಲ, ಏನವ ಲಕ್ಷ್ಮಿ?
ಏನಂಗ ಅಲ್ಲೂ ಬಾಯಿ ಕಿಸ್ಕೊಂಡು ನೋಡ್ತಿದಿ? ಅಲ್ಲೂ ಬಾಯಿನೂ ಕಿಸ್ಕೊಂಡು ಕಿಸಿತ ಕುತ್ಕತೀಯಲ್ಲ, ನಾಚ್ಕೈಕು ನಿನ್ಗೆ.
ಅಯ್ಯೋ, ಏನೋ ಕಷ್ಟ ಸುಖ ಹೇಳ್ತಿತ್ತು ಕಣವ, ಅಕ್ಕಿಲ್ಲ ಬ್ಯಾಳಿಲ್ಲ ಅಂತ ಅದನ್ನ ಕೇಳ್ಕತ್ತಿದ್ದೆ.
ಹ್ಞೂ, ಇಲ್ಲಿ ಕುತ್ಕೊಂಡು ಪುರಾಣ ಬಡಿ ನೀನು. ಅಲ್ಲ, ಅವ್ವ ಉಗಿತದೆ, ಒಳಗೆ ಬರ್ಬೇಡ ನೀನು. ಪಾತ್ರೆ ಬೆಳಗ್ಗೆ ಕರಿತದೆ ಕಣಪ್ಪ.
ಹಾಂ, ಬತ್ತಿ ನಡಿ ಬಾ, ಬತ್ತಿ ನಡಿ.
ಅಲ್ಲ ಕಣ್ ಮಗ, ಅಪ್ಪನ ಕೈಲಿ ಪಾತ್ರೆ ಬೆಳಸಾರ ನೀವು ಇಬ್ಬರಲ್ಲಿ ಇತ್ಕೊಂಡು. ಸುಂದ್ರಮ್ಮ, ನಿನ್ಗೆ ಯಾಕವೆಲ್ಲನೂ? ನಮ್ಮ ಮನೇಲಿ ಯಾರು ಬೆಳಗ್ತೀವಿ, ಯಾರು ತೊಳಿತೀವಿ, ನಿನ್ಗೆ ಯಾಕಮ್ಮ ಎಲ್ಲ ಕಟ್ಕೊಂಡು ನಿನ್ಗೆನಮ್ಮ? ಅಯ್ಯೋ, ಏನು ಇಲ್ಲ ಕಣವ, ನಿಮ್ಮ ಅವ್ವ ಇದ್ದದ. ಯಾಕೆ ಒಸಿ ಮಾತಾಡ್ಬೇಕಾಗಿತ್ತು ಕಣವ ನಿಮ್ಮ ಅವ್ವನ ಕುಟೆ, ಅದಕ್ಕೆ ಹ್ಮ್ ಬಂಗಾರಕ್ಕ ಇದ್ದಾಳ ಅಂತ ಕೇಳ್ಕೊಂಡ್ ಬಂದೆ. ಹಾ, ಅದೇ ಸರಿ ಸರಿ, ಹ್ಮ್, ಬರ್ಬೋದಾ ಕೇಳು. ಹಾ, ಕೇಳ್ತೀನಿ ಇರು.
ಸುಂದ್ರಿ ನಡಿ ಒಳಗೆ ಬಾ, ನೀನು ಬರ್ಬೇಡ ಅಂತ ಯಾರು ಹೇಳ್ದರು, ಬಾ.
ಓ, ಇದೇ ಆಗಿಂಗಡ ನಮ್ಮ ಅಪ್ಪ. ಬಮ್ಮ ಬಮ್ಮ ಬಾ. ಬಂಗಾರಕ್ಕ ಚೆನ್ನಾಗಿದೆಯಾ? ಓಹೋ, ಏನ್ ಸುಂದ್ರಿ, ಏನ್ ಭಾಳ ಅಪರೂಪ ಹೋಗಿದೆಯಲ್ಲ, ಕೂತ್ಕೋ. ಅಯ್ಯೋ, ಎಲ್ಲೋಗನೆ, ಊರಿಗೆ ಹೋಗಿದೆ ನಮ್ಮ ಅಪ್ಪನಟ್ಟಿಗೆ, ಹಬ್ಬ ಮಾಡ್ತಿದ್ರು, ಅದಕ್ಕೆ ಹೋಗಿದೆ ಕಣ್ ಬಂಗಾರಕ್ಕ. ಅದಕ್ಕೆ ಮೂರ್ನಾಲ್ಕು ದಿವಸ ಬಂದಿತ್ತಿಲ್ಲ. ಹ್ಞೂ, ಏನು ಏನು ಸಮಾಚಾರ? ಏನೂ ಇಲ್ಲ, ಹ್ಞೂ, ಒಂಚೂರು ಸಾರು ಬೇಕಾಗಿತ್ತು. ಅಮ್ಮ, ನಿಮ್ಮನೇನು ಸಾರನೆ ಮಾಡಕ್ಕಿಲ್ವಾ ವರ್ಷ ಪೂರ್ತಿ? ಯಾವಾಗ್ಲೂ ಸಾರು ಸಾರು ಅನ್ಕೊ ಬತ್ತೀಯಲ್ಲ. ಅಯ್ಯೋ, ನೀನ್ ಏನಾರು ಬೈಕೋ ತಾಯಮ್ಮ, ನನಗೆ ಒಂದ್ ದಿವಸಕ್ಕೆ ಒಂದ್ಸತಿನಾರೆ ನಿಮ್ಮನೆ ಊಟ ಉಣ್ಣಿಲ್ಲ ಅಂದ್ರೆ ನನಗೆ ನಿದ್ದೆನೇ ಬರೋಕಿಲ್ಲ ಕಣವ. ನಮಗೆ ಅಷ್ಟೊಂದು ಅಭ್ಯಾಸ ಆದಂಗೆ ಆಗ್ಬಿಟ್ಟದೆ. ಹಾ, ಬಿಟ್ಟಿ ಸಿಗ್ತದೆ ಅಂದ್ರೆ ತಿಂತಿದ್ದೀರಿ ಅಲ್ಲವ. ಹ್ಮ್, ಸರಿ, ನೀನ್ ಯಾಕೆ ಹಿಂಗೆ ಇಲ್ಲ ಇದೆಯೇ? ಹೋಗ್ ನಿನ್ ಗಂಡ ಮನೆಗೆ. ಪರ್ವಾಗಿಲ್ವಲ್ಲ, ನೀನು ಸುಮಾರಾಗೆ ಮಾತಾಡ್ತಿ. ನಾನೇ ಕಮ್ಮ ಹೋಗಲ್ಲ ನಿನ್ ಗಂಡ ಮನೆಗೆ. ನಾನು ಒಯ್ಕೆ ನಾನು ಇಲ್ಲೇ ಇರ್ತೀನಿ, ನಿನ್ಗೇನ್ ಕಷ್ಟ? ಅಯ್ಯೋ ಇರವ, ನನ್ಗೇನ್ ಕಷ್ಟ, ಇರು ಇರು. ನೇ ಮಗ, ಒಣೆ ಬಿಟ್ಕೊಡೋಣ ತೆಗೆ. ಹೋಗು, ಸಾರ್ ಬಿಟ್ಕೊಡು. ಆಡಿ ಮಡ್ಗಿದನ ಸುಮ್ ಕುತ್ಕವ ನೀನು. ಅಲ್ಲಿ ಪಾತ್ರೆ ಎಲ್ಲ ಬಿದ್ದವೆ, ಅಪ್ಪನ್ಗೆ ಬೆಳಿ ಕೊಡ್ಬಾ ಅಂದ್ರೆ ಬತ್ತೆ ಇಲ್ಲ. ಅದಕ್ಕೆ ಏನ್ ಮಾಡ್ತಾ ಕುಂತಿದ್ದಾನ ಅಲ್ಲಿ ಬಾಕ್ಲಲ್ಲಿ ಕುತ್ಕೊಂಡು? ಆ ಆ, ಈಗ ಸುಂದರಮ್ಮನ್ ಕುಟೆ ಅಲ್ಲಿ ಬಿಡ್ತಾ ನಿಂತಿದೆ ಗೊತ್ತಾ? ಅಪ್ಪ ಯಾವ ತರ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಸುಂದರಮ್ಮ ಬಂದ್ರೆ ಸಾಕು ಅಲ್ಲೂ ಬಾಯೆಲ್ಲ ಬಿಡ್ತಾನೆ. ಏ, ನೋಡಕ್ಕೆ ನೋಡು, ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾಳ ನಿನ್ ಮಗಳು ಸರಿಯಾ? ಅಯ್ಯೋ, ಹಂಗೆಲ್ಲ ಇಲ್ಲ ಕಣವ, ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು, ಸುಂದ್ರಿ ಅಂತ ಹೇಳಲ್ಲ. ಹೋಗು, ಹೋಗಿ ಬಿರ್ನೆ ಅದೇನೋ ಒಂಚೂರು ಸಾರ್ಗಿರ್ ಬಿಟ್ಕೊಡು. ಊರವ್ರಿಗೆಲ್ಲ ದಾನ ಧರ್ಮ ಅಂತ ಮಾಡ್ಕೊಂಡು ಕೂತ್ಕೊಂಡು ನೀನು, ಅದಕ್ಕೆ ಹಿಂಗ ಆಗಿರೋದು. ಇರೊಬ್ಬರ ಬದುಕು ಬಾಳೆಲ್ಲ ಕರ್ಗೋಯ್ತದೆ.
ಕರ್ಗುಸು ಕುತ್ಕೊಂಡು ಊರವ್ರಿಗೆಲ್ಲ ಇಕ್ಕೊಂಡು ನನಗೆ ಗೊತ್ತು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಓಣೆ ನೀನು ಒಳಕ್ಕೆ. ಇನ್ನೇನ್ ಸುಂದ್ರಿ, ಹ್ಞೂ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ. ಅಯ್ಯೋ ನನಗೆ ಎಲ್ಲರೂ ಹೋಗ್ಬಿಟ್ರೆ ನೀನು ಬಂದಿನ ನೋಡಗಂಟ ಸಮಾಧಾನ ಆಯ್ಕಿಲ್ಲ ಕಣ ಬಂಗಾರಕ್ಕ, ಅದಕ್ಕೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ. ನನಗೂ ಅಷ್ಟೇ, ದಿವ್ಸಕ್ಕೆ ಒಂದ್ಸತಿ ನೀನು ನೋಡಿನ ಅಂತ ಸಮಾಧಾನ ಆಯ್ಕಿಲ್ಲ. ಅಯ್ಯೋ ಏನ್ ಮಾಡಿ ನೀನು ಮೂರ್ನಾಲ್ಕು ದಿವಸದಿಂದ ಊರಿಗೆ ಹೋಗಿದ್ದಲ್ಲ, ಅದಕ್ಕೆ ಇರೋ ಬರೋ ಬಟ್ಟೆ ಎಲ್ಲನೂ ಗುಡ್ಡೆ ಹಾಕಿನಿ, ಒಂಚೂರು ಕೆರೆಗೆ ಹೋಗಿ ಸಣ್ಕ ಬಂದ್ಬಿಡು. ಅಯ್ಯೋ ತೊಡಗಲ್ ಮುಂಡೆ ನಾನು ಯಾಕಾರ ಬಂದು ಅಲ್ಲ ಇವಳ ಒಂಚೂರು ಸಾರ್ಗೋಸ್ಕರ ಬಂದ್ಬಿಟ್ಟು ಇವಳ ಮನೆ ಬಟ್ಟೆ ಹೋಗಿ ಹೆಂಗಾಯ್ತದಲ್ಲ, ಹೆಂಗ್ ಮಾಡೋದೀಗ? ಅಯ್ಯೋ ಬಂಗಾರಕ್ಕ ಬೇಜಾರು ಮಾಡ್ಕೋಬೇಡ, ಹೊಸಿ ಕೆಲಸ ಅದೇ, ಇಲ್ಲ ಅಂದ್ರೆ ವಾಕ ಬಂದು ಕೊಡೋನೀಗ. ಅಯ್ಯೋ ಕೆಲಸದ ವಾಲ್ ತಕೋಬೇಕು, ಬರ್ತೀನಿ ಕನಕ. ಅದಕ್ಕೆ ನಮ್ಮನೆ ಬಟ್ಟೆ ಒಗೆಯಕ್ಕೆ ಬೇಜಾರ ನಿನಗೆ? ನನಗೂ ಅಷ್ಟೇ, ನಿನಗೆ ಹಂಗೆ ದಿವಸಕ್ಕೆ ಒಂದ್ಸತಿ ನಮ್ಮನೆ ಉಂಡ್ರೆ ಸಮ ಉಂಡರೆ ಸಮಾಧಾನ ಹಾಕಿಲ್ಲ. ಹಂಗೆ ನಮ್ಮನೆ ಒಂದು ದಿವಸಕ್ಕೆ ಏನಾರು ಒಂದು ಕೆಲಸ ನಿನ್ ಕೈಲಿ ಮಾಡಿಸ್ಲಿಲ್ಲ ಅಂದ್ರೆ ನನಗೂ ಸಮಾಧಾನ ಹಾಕಿಲ್ಲ ಕಣವ. ಅಯ್ಯೋ ಬಿಡು, ನಾನೇನೋ ನಮ್ದು ತಮ್ದು ಅಂತ ಗಂದೆ, ಹ್ಞೂ ನೀನು ಯಾಕೋ ಒಪ್ಪೆ ಒಲ್ಲೆ ಇಲ್ಲ, ಬೇಡ ಬಿಡು, ಯಾರ ಕೈಲಾರು ಒಗ್ಗಿಸ್ಕೊತೀನಿ. ಮೊದ್ಲಾರೆ ಬೆಳಗೋದು ತೊಳೆದು ಎಲ್ಲಾನು ಮಾಡ್ಕೊಡ್ತಿದ್ದೆ, ಈಗ ಏನು ಮಾಡಕ್ಕಿಲ್ವಲ್ಲ ನೀನು? ಬೇಡ ಬಿಡವ, ನಿನ್ಗೆ ಯಾಕೆ ತೊಂದ್ರೆ? ಹೋಗ ಬೇಡವಂತ ಸಾರು ಬಿಡು. ಸುಂದ್ರಕ್ಕ ನಾನೆಲ್ಲಂಗಂದೆ ಬೇಡ ಅಂತ. ಆಯ್ತು ಬಿಡು, ಹ್ಞೂ ಕೊಡು ಸಾರು, ಗುಂಡು ಬಿಟ್ಟು ಬಂದು ತಕೊಂಡೋಗಿ ಅಕ್ಕ ಬರ್ತೀನಿ. ಅಯ್ಯೋ ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ? ಅಯ್ಯೋ ನಮ್ಮ ಸುಂದ್ರಿ ಒಳ್ಳೆಯವಳು. ಹೋಗು ಹೋಗು, ಸಾರು ಬಿಡ್ಸ್ಕೊಂಡು ಹೋಗ್ಬಿಟ್ಟು ಬಿರ್ನೆ ಉಂಡ್ಬಿಟ್ಟು ಬಾ, ಬಟ್ಟೆ ಹೋಗಿವೆ. ಹಾಂ ಹಾಂ ಸರಿ ಆಯ್ತು ಬರ್ತೀನಿ. ಓ ನಿನಗೆ ಬುದ್ಧಿ ಇಲ್ವಾ? ಇವ್ರನ್ನೆಲ್ಲ ನೆಕ್ಕಂಗೆ ಒಗ್ಗಿಸ್ಕೊಂಡಿದ್ದಿ, ಇವರೆಲ್ಲ ಸರಿ ಇಲ್ಲ ಕಣವ. ಇವರು ತಿನ್ ಮನೆ ತಿಕ್ಕ ತೋರೋ ಬುದ್ಧಿ ಅವ್ರು ಕಲ್ತಿರೋದು ಗೊತ್ತಾ? ಅಪ್ಪನ ಕುಟ್ಟೆ ಎಲ್ಲೂ ಬೈಕಿಸ್ಕೊ ಮಾತಾಡ್ತಾಳೆ, ಸುಮ್ಕಿರು ನಿನ್ ಜಾಗಕ್ಕೆ ಬಂದು ಕುತ್ಕೊತಾಳೆ. ಹ್ಞೂ ಅಪ್ಪ ಅವಳು ಒಪ್ಪರ್ಬೇಕಾರೆ ಕಟ್ಕೊ ಬರೋಕ್ಕೂ ಎಸಕ್ಕಿಲ್ಲ, ಏನು ಅವಳು ಕಂಡ್ರೆ ಸಾಕು ಅಲ್ಲೂ ಬಾಯೆಲ್ಲ ಬಿಟ್ಕೊಂಡು ನಿಂತ್ಕೊತಾನಲ್ಲ, ಮಾನ ಮರೋದಿ ಬೇಡವಾ ಅಪ್ಪನ್ಗೇನು? ಸುಮ್ ಕೂತ್ ಕಡೆ, ನಿಮ್ಮ ಅಪ್ಪನ್ಗೆ ಅಷ್ಟು ಧೈರ್ಯ ಎಲ್ಲಿ ಬಂದದು, ಕಟ್ಕೊ ಬಂದ್ಬಿಡ್ತಾನೆ ಕಟ್ಕೊಂಡು. ನೋಡಿ ಮಗ, ನೀನೇನು ತಲೆಗೆಡ್ಸ್ಕೊಬೇಡ, ಇವಳಿಂದ ಉಪಯೋಗ ಅದೇ ಕಣ್ಣೆ. ಬೆಳಗೋದು ತೊಳೆದು ಬಟ್ಟೆ ಒಕ್ಕೊಳ್ಳೋದು ಎಲ್ಲನೂ ಮಾಡ್ಕೊಡ್ತಾಳೆ. ಹೋದ್ರು ಹೋಯ್ತದೆ ಒಂಚೂರು ಸಾರು, ನೆನೆದು ಪನೆದು ಮುತ್ ಮಿಕ್ಕಿರ್ತದಲ್ಲ ಅದನ್ನೇ ಒಂಚೂರು ಬೆಚ್ಚಗೆ ಮಾಡ್ಕೊಟ್ಬಿಟ್ರೆ ಆಯ್ತು. ಆ ಪಾಟಿ ಬಟ್ಟೆ ಒಗ್ಯಕ್ಕೆ ಕೆರೆಗೆ ಹೋದ್ರೆ ಒಸಿ ಬಿ ಅವ್ರು ಕಿತ್ಕೊಂಡದ, ಒಸಿ ಆ ಬಿಸ್ಲ ಒಣಗಿ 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 ಕರ್ಗಬೇಕಾಯ್ತದೆ. ಸುಮ್ಕಿರು, ತಂಗ್ಲ ಬಂಗ್ಲ ಸಾರಿದ್ರೆ ಮುಡುಗು ಎಲ್ಗೂ ನಾಯಿಗೆ ಕುಯ್ಬೇಡ, ಅವಳಿಗೆ ಕೊಟ್ಟು ಕಳ್ಸಕ್ಕಾಯ್ತದಂತೆ. ಚೆನ್ನಾಗಿ ಅಚ್ಚುಕಟ್ಟಾಗಿ ಬೆಳಿಕೊಂಡ್ ತೊಳ್ಕೊಂಡು ಬಂಗ ಮಾಡ್ಕೊ ಹೋಯ್ತಾಳೆ. ನೋಡು ನೋಡು ಯಾವ ಕೆಲಸ ಮಾಡ್ತಾಳೆ ಅವಳು ಅಂತ, ಅವಳೆ ಅಂತ ಮನಾಳಿ ಅಂತ ನನಗೆ ಗೊತ್ತು, ನೋಡ್ತೇರು. ನಿಮ್ಮ ಅಪ್ಪನಿಗೆ ಅಷ್ಟೇ ಎಲ್ಲಿ ಸಾಲದು. ಹೋಗು ಹೋಗು, ಸೋಪು ಸೋಪು ಪುಡಿ ಆಮೇಲೆ ಬಟ್ಟೆ ಗಿಟ್ಟೆ ಒಂದು ಮಂಕ್ರಿಗೆ ತುಂಬಿ ಮುಳುಗೋಗು ಎಲ್ಲ ಹದ ಮಾಡು, ಹೋಗು ಅಕ್ಕ ಬರ್ತಾಳೆ. ಅಲ್ಲ ಕಣ್ಣೆ, ನಿನ್ ಗಂಡ ಯಾಕೆ ನಿಮಗ ಬಂದೇ ಇಲ್ವಲ್ಲ? ಆ ಓದೋನ ಅಲ್ಲೇ ಉಳ್ಕೊಂಡನಲ್ಲ ಯಾಕೆ? ಅವ್ವ ಅವನು ಅವ್ನಿಗೆ ಇರ್ತೀವಿ ಮಕ್ಕಳು ಯಾರು ಬೇಡ ಕಣವ ಅವನಿಗೆ, ಯಾರು ಬೇಡ. ಅವ್ರವ್ವ ಹಂಗಂತಾಳೆ ಹಿಂಗಂತಾಳೆ ಅನ್ಕ ಓದ್ನಲ್ಲ ಇವನು, ಬರ್ಬೇಕು ತಾನೆ. ಒಂದ್ ದಿವಸ ಇದ್ಬಿಟ್ಟು ಬರ್ತೀನಿ ಅನ್ಕ ಓದೋನು ಅಲ್ಲೇ ಉಳ್ಕೊಂಡಾನಲ್ಲ, ಏನಾರೇ ಆಗಿರೋದು ಇಲ್ಲಿ? ಬಂದ್ರು ಅವನ ಮನೆಯೊಳಗೆ ಸೇರ್ಸ್ಬಿಡ ಕಣವ, ಇವನು ಯಾಕೋ ಸರಿ ಇಲ್ಲ. ನೀನು ಬೇರೆ ಗತ್ಕೆಟ್ ಮನೆಗೆ ಮದುವೆ ಮಾಡ್ಕೊಟ್ಟೆ ನನ್ನ. ಅವಳು ಅಚ್ಚುಕಟ್ಟಾಗಿ ಒಂದು ಅಡುಗೆ ಮಾಡ್ಕೊ ಉಣ್ಣಂಗಿಲ್ಲ, ಅಳ್ತು ಕೊಡ್ತಾಳೆ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಹಣ್ಣು ಅಂತ. ಅವಳ ಕೈಲಿ ಅಳ್ ತೆಗಿಸ್ಕೊಳ್ಳಲ್ಲ ನಾನು, ನನಗೆ ನಾನೇ ಬರ್ಬೋದು ಅಳ್ ತೆಗಿಸ್ಕೊ ಉಣ್ಣಕ್ಕೆ.
ಸುಮ್ನಿರ್ನೆ, ಯಾಕನೆ ತಲೆಗೆಡ್ಸ್ಕೊಂಡು ಎಷ್ಟು ತಿಸ್ಕೊಂಡಿದ್ದಳ್ಳೆ ಕಾಗೆ ಮುತ್ಕಿ ಅವಳು ನಿಗದ್ಕತ್ತಾಳ. ಸುಮ್ನಿರ್ನೆ ನೋಡೆ, ಇಲ್ಲವೇ ಯಾರು ಇಲ್ಲ. ಏನಿಂದು ಮುಂದೆ ಇದ್ದಾರ, ಅಕ್ಕ ತಂಗಿಯರು ಇದ್ದಾರ, ಅಣ್ಣ ತಮ್ಮದಿರು ಇದ್ದಾರ. ಆಸ್ತಿ ಬದುಕು ಏನಿದ್ರು ನಿಮ್ಗೆ ತಾನೇ. ನಿನ್ ಗಂಡನು ಇರ್ಸ್ಕೊಂಡಿರು ಅಂತ ಏನಿಲ್ವಾ? ಅವನು ಬಂದ್ರೆ ಪಾತ್ರೆ ಗಿತ್ರೆ ಬೆಳಗ್ಬೇಕಾಗ್ತದೆ ಅನ್ಬಿಟ್ಟು ಬರ್ದಾಗ ಕದ್ದಾಡ್ತಾನೆ ಹಂಗೆ ನಿನ್ ಗಂಡ. ಇಲ್ಲಿ ಕೆಲಸ ಮಾಡ್ಬೇಕಾಗ್ತದೆ ಅನ್ಬಿಟ್ಟು. ಅಲ್ಲ ಕಣ್ಣೆ, ಇನ್ಯಾರಿದ್ದಾರು ಬೆಳಿಕಬೇಕು, ತೊಳ್ಕೋಬೇಕು. ಈಗ ನಿಮ್ಮ ನಿಮ್ಮ ಅಪ್ಪನೇ ಅನ್ಕೋ, ನಾನು ಒಬ್ಳೆ ಮಗಳು, ನಾನು ಒಬ್ಳೆ ಮಗಳು ಇರೋಳನ್ನ ಮದುವೆ ಅದ, ಮನೆ ಅಳಿಮೈ ಅದ. ಇಲ್ಲಿ ಗಂಟ್ಲು ಬೆಳಿಕೊಂಡು ತೊಳ್ಕೊಂಡ್ ಬಟ್ಟೆ ಕೊಡಿ ಹೆಂಗ್ ಭಂಗ ಮಾಡ್ಕೋಬೋದನು? ಹಂಗ ನಿನ್ ಗಂಡ ಮಾಡ್ಕೊಂಡು ಹೋಗ್ಬೇಕು. ಅದಾಕಿಲ್ಲ ಅವ್ನಿಗೆ ಅಲ್ಲಿ ಹಾಕೊಬಿಟ್ಟನಲ್ಲ, ಹಂಗ್ ನೋಡ್ಕೊತಾರೆ ಹಿಂಗ್ ನೋಡ್ಕೊತಾರ ಮತ್ತೆ ಮನೆ ಅಂತ ಅದಕ್ಕೆ ನಾಟಕ ಆಡ್ತಾನೆ ಅಲ್ವಾ? ಮನೆ ಅಳಿಮೈ ಆಗಿರಕ್ಕಿದ್ರೆ ಇರ್ಲಿ, ಇಲ್ಲಾಂದ್ರೆ ಓಲಿ ಹೋಗು. ದೇಶ ಆಗ್ಲಾಗದೆ ಗೇಯ್ಕ ಉಣ್ಣಕಾಯ್ತದಂತೆ, ತಲೆಗೆಡ್ಸ್ಕೊಬೇಡ. ಗೇಯ್ಕಂತಾನೆ ಉಣ್ಬೇಕನೆ, ಏನ್ ಕಮ್ಮಿ ಆಗಿರೋದು? ಭಗವಂತ ನಮ್ಗೆ ಕಮ್ಮಿ ಕೊಟ್ಟಿದ್ದಾನ? ಎಲ್ಲಾನು ಬೇಕಾದಷ್ಟೇ ಕೊಟ್ಟವನೆ. ಆರಾಮಾಗಿ ತಿನ್ಕೊ ಉಣ್ಕೊಂಡಿರ್ಬೋದು, ಸುಮ್ನೀರು, ತಲೆಗೆಡ್ಸ್ಕೊಬೇಡ. ಆ ಮನೆಗೆ ಮಾಡಕ್ಕೆ ನಂಗೇನು ಹುಚ್ಚು ಬಂದಿತ್ತಿಲ್ಲ ಕಣೆ. ನನ್ನ ಮಗಳು ಹೆಂಗು ರಾಣಿ ಹಂಗೆ ಇರ್ಬೇಕು ಅಂದ್ಬಿಟ್ಟು ಹಂಗೆ ಮಾಡಿದ್ದು. ನಮ್ಗಿಂತ ಶ್ರೀಮಂತರ ಮನೆಗೆ ಮಾಡಿದ್ರೆ ನಿನ್ನಲ್ಲಿ ಯಾಕೆ ತಕತ್ತಿದ್ರ ಅವರು? ಈಗ ನೋಡು, ನೀನು ಹಾಕಿದ್ದ ಗೆರೆ ದಾಟಕ್ಕೆ ನಿನ್ ಗಣ್ಣೆ ಅಲ್ಲಿ ಯಾರೇ ಅಲ್ಲಿ ಭಯ ಪಡ್ತಾರೆ ನಿನ್ ಕೊಟ್ಟು ಮಾತಾಡಕ್ಕೆ. ಹಂಗೆ ನಮ್ಗಿಂತ ಕಮ್ಮಿ ಆಗಿರೋರ್ ಮನೆಗೆ ಮಾಡ್ಕೊಂಡ್ರೆ ಸರಿ ಅನ್ಕೊಂಡು ಮಾಡಿದ್ದು ಕಣೆ. ನಿನ್ಗೇನು ಕಮ್ಮಿ ಆಗಿರೋದು ಇಲ್ಲಿಲ್ವ ಬದುಕು ಬಾಳೆಲ್ಲವ? ನಿನ್ ಗಂಡನ ಸ್ಯಾದ ಹಾಕೊಂಡು ಇರ್ಸ್ಕೊ, ಬಂದ್ರೆ ಕಳಿಸ್ಬೇಡ ಅವನ್ನ. ಹೋಯ್ತೀನಿ ಅಂದ್ರೆ ಹೊಂಟೆ ಹೋಗ್ಲಿ ಅವನು ಹಾಳು ಬಿದ್ದಿ. ಅದಕ್ಕೆ ಬರ್ಲಿ ಬರ್ಲಿ, ಸರಿಯಾಗಿ ಇಳಿಸ್ತೀನಿ ಮರುವಾದಿಯ. ಇಲ್ಲಿ ಕೆಲಸ ಮಾಡ್ಬೇಕಾಯ್ತದೆ ಅನ್ಕೊಂಡ್ಕೊಂಡು ನಾವು ಹೋಗಿರೋದವನು. ಅಂದ್ರೆ ಕಟ್ಟಾಕ್ ನಮಗೆ ಹಗ್ಗಾಕಿ ಇನ್ನು ಅತ್ತಾಗಿತ್ತಾಗ ಹೋಗ್ದಂಗೆ ಬೆಳಿಕಂತ ತೊಳ್ಕೊಂಡು ಬಿದ್ದಿರ್ಲಿ, ಸುಮ್ಮನಿರು, ಹಂಗೆ ಮಾಡ್ತೀನಿ.
ಸುಂದ್ರಿ, ಏನದು?
ಸಾರಿಸ್ಕಂಡೆ.
ಸಾರ ಸಾರಿಸ್ಕೊಂಡ ಮಾತ್ರ ನೀನು ನೋಡಕ್ಕೆ ಮಾತ್ರ ಭಾಳ ಚೆನ್ನಾಗಿದ್ದೀ ಮಾತ್ರ. ನಿನ್ನ ಗಂಡ ಪಾಪ ಇಷ್ಟು ಚೆನ್ನಾಗಿರಲ್ಲ, ನಿಮ್ಮ ಮನೆಯವರು ಎಂತ ಅನ್ಯಾಯ ಮಾಡ್ಬಿಟ್ರು, ಅಷ್ಟೊಂದು ವಯಸ್ಸಾಗಿರೋನ್ ಕೊಟ್ಬಿಟ್ರಲ್ಲ. ಹ್ಞೂ ಪಾಪ ನೀನು ನೋಡ್ರೆ ಅಯ್ಯೋ ಅನಿಸ್ತದೆ. ಸುಮಾರಾಗಿ ನೋಡ್ಕೊಂಡನಾ?
ಅಯ್ಯೋ, ಏನ್ ನೋಡ್ಕೊಂಡಣ.
ಅಯ್ಯೋ ಸುಂದ್ರಿ, ನಿನ್ನ ಕಾಲ್ಗಾರ ಬೀಳ್ತೀನಿ, ಅಣ್ಣ ಅಂತ ಮಾತ್ರ ಅನ್ಬೇಡ.
ಅಯ್ಯಯ್ಯೋ, ಆಯ್ತು ಆಯ್ತು, ಅದೇ ಕಳ್ತೀಯೇ.
ನೋಡು, ನನಗೆ ಪದ ಪದಗಳಲ್ವೇ ಆಗದೋದ್ ಪದ ಅಂದರೆ ಅಣ್ಣ ಅನ್ನೋದು. ಹ್ಞೂ, ಅಣ್ಣ ಅಂತ ಮಾತ್ರ ಅನ್ಬೇಡ, ಅದ್ರಲ್ವೇ ನೀನು ಮಾತ್ರ ಅನ್ಬೇಡ. ಹ್ಞೂ ನೋಡು, ನಾನು ನೋಡಕ್ಕೆ ಬಂದಿದ್ದೆ ನಿನ್ನ, ನೀನು ಒಪ್ಕೊಂಡು ಮದುವೆ ಆಗ್ಬಿಟ್ಟಿದ್ರೆ ರಾಣಿ ರಾಣಿ ಹೆಂಗಿರ್ಬೋದಾಗಿತ್ತು ನನ್ನ ಜೊತೆ. ಈಗ ನೋಡು ಹ್ಞೂ, ಹೆಂಗಿದ್ದಾಳು ನಾನು ಎತ್ತಿ ಹೆಂಗೆ ಇಸ್ಕೊಂಡಿದ್ದೆ ನಾನು. ಮನೆ ನನಗೆ ಒಪ್ತಾನೆಯ ಆ ಮುದಿಯಂಗೆ ಮಾಡಿದ್ರಲ್ಲ ಮದುವೆ ನಿನ್ನ. ಅಯ್ಯೋ, ನೀನು ನೋಡಿದ್ರೆ ಹೊಟ್ಟೆ ಬೆಂಕಿ ಆಯ್ತದೆ.
ಅಯ್ಯೋ, ಏನ್ ಮಾಡೋದು, ಎಲ್ಲ ನಾನೇ ಬರ. ಸರಿ ಆಯ್ತು, ಒಯ್ತೀನಿ ಕಣಣ್ಣ.
ಎಷ್ಟು ಸತಿ ಹೇಳಿದೆ ನಿನಗೆ ಅಣ್ಣ ಅನ್ಬೇಡ ಅಂತ.
ಹಾಂ, ಸರಿ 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 ಆಯ್ತು, ಹಂಗನ್ನಕ್ಕಿಲ್ಲ ಹಂಗನ್ನಕ್ಕಿಲ್ಲ. ಅದೇ ಕೊಡ್ಕೊಂಡು ದುಂಡು ಹೊಡ್ಕೊಂಬಿಟ್ಟೆ ಮೇಲೆ ಬಡ್ಕೊಂಡು ಹೋಗಪ್ಪ, ಹೋಗು. ಒಳಗೆ ನೀನು ಎತ್ತಿ ಪಾತ್ರೆ ಬೆಳಗ್ಗೆ ಕರಿತಾವಳೆ, ಹೋಗಿ ಬೆಳಗೋಗು.
ಆ, ನಾನು ಈ ಮನೆ ಯಜಮಾನ? ಏ ಹ್ಞೂ, ನನ್ನ ಕೈಲಿ ಪಾತ್ರೆ ಬಿಡ್ಸಾಳ. ಓ, ನೀನು ಸರಿಯಾಗಿ ಹೇಳ್ತಾ ಇದೀಯಾ?
ಅಯ್ಯೋ, ನಿನ್ನ ಬಣ್ಣ ನನ್ಗೆ ಗೊತ್ತಿಲ್ವಾ? ಹೋಗೋಣ, ಯಾಕೆ ತಲೆಗೆಡ್ಸ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.